ಹಾಸನ ನಗರಸಭೆಯನ್ನ ಮಹಾನಗರ ಪಾಲಿಕೆಯನ್ನಾಗಿ ಮೇಲ್ದರ್ಜೆಗೇರಿಸಿತು ರಾಜ್ಯ ಸರ್ಕಾರ. ಆಗ ಹಾಸನ ಜನ ಬಹಳ ಖುಷಿ ಪಟ್ರು, ಹಾಸನದ ಜನಪ್ರತಿನಿಧಿಗಳು ಬಹಳ ಖುಷಿ ಪಟ್ರು. ಹಾಸನ ನಗರಸಭೆ ಮಹಾನಗರ ಪಾಲಿಕೆ ಆಯ್ತು, ನಮಗೆ ನೂರು ಕೋಟಿ ಬರುತ್ತೆ, ಇನ್ನೂರು ಕೋಟಿ ಬರುತ್ತೆ, ಮುನ್ನೂರು ಕೋಟಿ ಬಂದ್ಬಿಡುತ್ತೆ, ಹಾಸನ ನಗರ ಸಿಂಗಾಪುರ್ ಸಿಟಿಯಾಗಿ ಕನ್ವರ್ಟ್ ಆಗಿಬಿಡುತ್ತೆ, ಅನುದಾನದ ಹೊಳೆ ಹರಿದು ಬಿಡುತ್ತೆ. ಹಿಂಗಾಗಿ ಹಾಸನ ನಗರ ಇನ್ಮೇಲೆ ಚರಂಡಿ ಗಿರಂಡಿ ಕಟ್ಕೊಳ್ಳೋದ್ ಗಿಟ್ಕೊಳ್ಳೋದೆಲ್ಲ ಇರೋದಿಲ್ಲ, ರಸ್ತೆಯಲ್ಲಿ ಗುಂಡಿ ಗಿಂಡಿ ಎಲ್ಲ ಬೀಳೋದಿಲ್ಲ, ನೂರಾರು ಕೋಟಿ ಅನುದಾನ ಬಂದ್ಬಿಡುತ್ತೆ, ಹಾಸನ ಮಹಾನಗರ ಪಾಲಿಕೆ ಆಗ್ಬಿಡ್ತು ಅಂತ ಹೇಳಿ ಜಂಬ ಕೊಚ್ಕೊಂಡು ಓಡಾಡ್ತಾ ಇದ್ವಲ್ಲ, ಇದೀಗ ಸರ್ಕಾರ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ. ಹಾಸನ ನಗರಸಭೆಯನ್ನ ಮಹಾನಗರ ಪಾಲಿಕೆಯನ್ನಾಗಿ ಮಾಡಿ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಹಾಸನ ಸುತ್ತಮುತ್ತ ಇದ್ದಂತಹ ಹಳ್ಳಿಗಳೆಲ್ಲನೂ ಸೇರಿಸಿ ನಗರಸಭೆಗೆ ಕೊಟ್ಟಷ್ಟೇ ಅನುದಾನ ಕೊಡ್ತೀವಿ, ಮಹಾನಗರ ಪಾಲಿಕೆ ಕೊಡಬೇಕಾದ ಅನುದಾನವನ್ನ ಮುಂದಿನ ಮೂರು ವರ್ಷಗಳ ಕಾಲ ಯಾವುದೇ ಅನುದಾನ ಕೊಡೋದಿಲ್ಲ, ಮುಂದಿನ ಮೂರು ವರ್ಷಗಳ ಕಾಲ ಯಾವುದೇ ಹುದ್ದೆಗಳನ್ನ ಭರ್ತಿ ಮಾಡಂಗಿಲ್ಲ ಅಂತ ಹೇಳುವ ಮೂಲಕ ಎಡಬಿಡಂಗಿ ಆದೇಶ ಹೊರಡಿಸಿದೆ. ನನ್ನ ಪ್ರಕಾರ ಅಲ್ರಿ, ನಗರಸಭೆ ವ್ಯಾಪ್ತಿಗಿದ್ದ ಸಂದರ್ಭದಲ್ಲೇ ನೀವು ಕೊಡ್ತಾ ಇದ್ದ ಅನುದಾನದಲ್ಲಿ ನಾವು ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇದ್ರು. ಇದರ ಜೊತೆಗೆ ನಗರಸಭೆಗೆ ಈಗ ಮೂವತ್ತೇಳು ಹಳ್ಳಿಗಳನ್ನ ಸೇರಿಸ್ಕೊಂಡು, ಈ ಮೂವತ್ತೇಳು ಹಳ್ಳಿಗಳನ್ನ ಸೇರಿಸ್ಕೊಂಡ ಮೇಲೆ ಮಹಾನಗರ ಪಾಲಿಕೆ ಮೂರು ವರ್ಷ ಯಾವುದೇ ಅನುದಾನ ಕೊಡಕ್ಕಾಗೋದಿಲ್ಲ, ಮೂರು ವರ್ಷ ಯಾವುದೇ ಹೆಚ್ಚುವರಿ ಹುದ್ದೆಗಳನ್ನ ತೆಗೆದುಕೊಂಬೇಡಿ ಅಂತ ಹೇಳಿದ್ರೆ ಹೆಂಗೆ ಒಂದು ನಗರಸಭೆಯನ್ನ ಮಹಾನಗರ ಪಾಲಿಕೆ ಮಾಡೋದ ಮೇಲೆ ಅದನ್ನ ನಿರ್ವಹಣೆ ಮಾಡೋದು ಹೆಂಗೆ? ಇದ್ದ ಮೂವತ್ತು ವಾರ್ಡ್ಗಳನ್ನೇ ಇದ್ದ ಮೂರು ಜನ ಇಂಜಿನಿಯರ್ಗಳು ಕರೆಕ್ಟಾಗಿ ನಿರ್ವಹಣೆ ಮಾಡಕ್ಕಾಗದೇ ಇರ್ತಕ್ಕಂಥ ಸ್ಥಿತಿ ಇತ್ತು. ಈಗ ಮೂವತ್ತೇಳು ಹಳ್ಳಿಗಳನ್ನೂ ಎಕ್ಸ್ಟ್ರಾ ಆಡ್ ಆನ್ ಮಾಡಿದ್ದೀರಿ. ಇದೀಗ ನೀವು ಎಕ್ಸ್ಟ್ರಾ ಅನುದಾನ ಕೊಡೋದಿಲ್ಲ ಅನ್ನೋದಾದ್ರೆ, ಇದರ ಜೊತೆಗೆ ಹಾಸನದಲ್ಲಿ ಜೆ ಡಿ ಎಸ್ ಶಾಸಕರು ಬೇರೆ ಇದ್ದಾರೆ. ಈ ಕಾರಣಕ್ಕೆ ಬೇರೆಯವರಿಗೆ ಐವತ್ತು ಕೋಟಿ ಕೊಟ್ರೆ ಇಲ್ಲಿಗೆ ಇಪ್ಪತ್ತೈದು ಕೋಟಿ ಕೊಡ್ತೀರಿ. ಹಂಗಿದ್ರೆ ಕೆಲಸ ಹೆಂಗ ಮಾಡ್ಬೇಕು, ಹಾಸನದ ಅಭಿವೃದ್ಧಿ ಹೆಂಗಾಗಬೇಕು? ಈ ಪುರುಷಾರ್ಥಕ್ಕೆ ಹಾಸನ ನಗರಸಭೆಯನ್ನ ಮಹಾನಗರ ಪಾಲಿಕೆಯನ್ನು ಯಾಕೆ ಮಾಡಬೇಕಾಗಿತ್ತು ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಹಾಸನ ನಗರಸಭೆಯನ್ನ ಮಹಾನಗರ ಪಾಲಿಕೆಯನ್ನಾಗಿ ಮಾಡೋ ಸಂದರ್ಭದಲ್ಲಿ ಹಾಸನ, ರಾಯಚೂರು, ಬೀದರು ಹೀಗೆ ಹೊಸದಾಗಿ ಸೇರ್ಕೊಂಡ್ವಲ್ಲ, ಧಾರವಾಡ ಮಹಾನಗರ ಪಾಲಿಕೆ ಸೇರಿದಂತೆ ಇವೆಲ್ಲಕ್ಕೂ ಕೂಡ ಎರಡು ಸಾವಿರ ಕೋಟಿ ಅನುದಾನ ಕೊಡ್ತೀವಿ ಅಂತ ಹೇಳಿದ್ರು. ಅಂತ ಅಂದ್ರೆ ಎಲ್ಲರಿಗೂ ಕೂಡ ನೂರು ಕೋಟಿ ಕೊಡ್ತೀವಿ, ಇನ್ನೂರು ಕೋಟಿ ಕೊಡ್ತೀವಿ ಅಂತ ಬಡಾಯಿ ಬಿಟ್ರಲ್ಲ. ಇದೀಗ ಹೇಳ್ತಾ ಇದ್ದಾರೆ ಮುಂದಿನ ಮೂರು ವರ್ಷದವರೆಗೂ ಆರ್ಥಿಕ ಇಲಾಖೆ ಹೇಳ್ತಾ ಇದೆಯಂತೆ, ನಮ್ಮ ಹತ್ರ ದುಡ್ಡಿಲ್ಲ ಸಾರ್, ಎಲ್ಲ ಗ್ಯಾರಂಟಿ ತಗೊಂಡು ಹೋಗ್ಬಿಟ್ಟಿದ್ದೀರಿ, ಹಂಗಾಗಿ ಹಾಸನಕ್ಕೂ ಇಲ್ಲ ಎಲ್ಲಿಗೂ ಇಲ್ಲ, ಮೂರು ವರ್ಷ ಯಾವುದೇ ಅನುದಾನ ಕೊಡಕ್ಕಾಗೋದಿಲ್ಲ, ಮೂರು ವರ್ಷ ಯಾವುದೇ ಹೊಸ ಹುದ್ದೆಗಳನ್ನ ನೇಮಕ ಮಾಡ್ಕೊಂಬೇಡಿ, ನಮ್ ಕೆಲ್ಸ ಸಂಬಳ ಕೊಡೋ ತಾಕತ್ತಿಲ್ಲ ಅಂತ ಹೇಳಿದ್ದಾರಂತೆ. ಪರಿಣಾಮ ಹಾಸನಕ್ಕೆ ಹೆಚ್ಚುವರಿ ಅನುದಾನವನ್ನ ಮುಂದಿನ ಮೂರು ವರ್ಷ ಕೊಡೋದಿಲ್ಲ ಅಂತ ಹೇಳಿ ಲೆಟರ್ ಬರೆದು ಬಿಟ್ಟಿದ್ದಾರೆ. ಆದ್ರೆ ಆಯ್ತಪ್ಪ, ನಿಮ್ಮ ಹತ್ರ ಅನುದಾನ ಇಲ್ಲ, ಹೊಸ ನಗರಾಭಿವೃದ್ಧಿ ಪ್ರಾಧಿಕಾರ ದುಡ್ಡು ಕೊಡೋದಿಲ್ಲ ಅಂತ ಹೇಳ್ತೀರಲ್ವಾ? ಆದ್ರೆ ಇಲ್ಲೇನ್ ಮಾಡಿದಾರೆ ಗೊತ್ತಾ?
ರಾಯಚೂರು ನಗರಸಭೆಯನ್ನ ಮಹಾನಗರ ಪಾಲಿಕೆ ಮಾಡ್ಕೊಂಡ್ರಲ್ಲ, ಅಲ್ಲಿಗೆ ಇನ್ನೂರು ಕೋಟಿ ಅನುದಾನ ಕೊಟ್ಟಿದಾರಂತೆ. ಆದ್ರೆ ಹಾಸನಕ್ ಮಾತ್ರ ನಯಾ ಪೈಸಾ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ಇದು ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ಮುಂದಿನ ವಿಧಾನಸಭಾ ಈ ವಿಧಾನಸಭಾ ಚುನಾವಣೆಯಲ್ಲಿ ಹಾಸನದಲ್ಲಿ ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕ್ಷೇತ್ರದಲ್ಲಿ ಮಾತ್ರ ನಿಮ್ಮನ್ನು ಗೆಲ್ಸಿದ್ದಾರೆ ಅನ್ನೋ ಕಾರಣಕ್ಕೆ ಏನಾದ್ರೂ ನೀವು ಹಾಸನ ಜಿಲ್ಲೆಯ ಬೇರೆ ಕ್ಷೇತ್ರಗಳ ಮೇಲೆ ಮಲ್ತಾಯಿ ಧೋರಣೆಯನ್ನ ಅನುಸರಿಸ್ತಾ ಹೋದ್ರೆ ಚುನಾವಣೆ ಏನು ಮುಗ್ದೋಯ್ತಾ? ಮತ್ತೆ ಚುನಾವಣೆ ಬರೋದಿಲ್ವಾ? ಹಾಸನ ಜನ ಮತ್ತೆ ಓಟೆ ಹಾಕೋದಿಲ್ವಾ? ಅಲ್ರಿ, ಕಳೆದ ಬಾರಿ ಕಾಂಗ್ರೆಸ್ ಅಲ್ಲಿ ಗೆದ್ದಂತ ಅಭ್ಯರ್ಥಿಗೆ ಠೇವಣಿ ಕೊಡ್ಲಿಲ್ಲ ಹಾಸನ ಜನ ಅಂತ ಹೇಳಿ ನೀವು ಹಾಸನ ನಗರಸಭೆಯನ್ನ ಮಹಾನಗರ ಪಾಲಿಕೆ ಮಾಡಿ ಇದ್ದ ಮೂವತ್ತು ವಾರ್ಡ್ಗೆ ಮೂವತ್ತೇಳು ಹಳ್ಳಿಗಳನ್ನ ಎಕ್ಸ್ಟ್ರಾ ಸೇರಿಸ್ಬಿಟ್ಟು ಮೂರು ವರ್ಷ ಅನುದಾನನೇ ಕೊಡೋದಿಲ್ಲ ನಾನು ಅಂತ ಹೇಳ್ತಾ ಕೂತ್ಕೊಂಡ್ರೆ ಹೆಂಗೆ ನಿರ್ವಹಣೆ ಮಾಡಬೇಕು? ಹಂಗಿದ್ರೆ ಮಹಾನಗರ ಪಾಲಿಕೆಯನ್ನ ಹೆಂಗ್ ನಿರ್ವಹಣೆ ಮಾಡಬೇಕು? ಹೆಚ್ಚುವರಿ ಅನುದಾನ ಕೊಡೋದಿಲ್ವಂತೆ, ಹೆಚ್ಚುವರಿ ಹುದ್ದೆಗಳನ್ನ ನೇಮಕ ಮಾಡ್ಕೊಳಂಗಿಲ್ವಂತೆ, ಇರೋ ಮೂರ್ ಜನ ಇಂಜಿನಿಯರ್ನ ಮೂವತ್ತೇಳು ಹಳ್ಳಿ ಸೇರಿದಂತೆ ಮೂವತ್ತು ವಾರ್ಡ್ಗಳಿಗೆ ಓಡಾಡ್ಕೊಂಡು ಕೆಲಸ ಮಾಡಿ ಅಂತ ಹೇಳಿದ್ರೆ ಲಿಟ್ರಲ್ is it possible? ಸಾಧ್ಯ ಆಗುತ್ತಾ ಅದು? ಗೊತ್ತಿಲ್ಲ ಯಾರು ಈ ತರದ ಆದೇಶ ಮಾಡಿದ್ರು ಮತ್ತೊಂದು ಇನ್ನೊಂದು ಅಂತ. ಅಂಡ್ ನೀವು ದುಡ್ಡು ಕೊಡೋದಿಲ್ಲ ಅಂತಂದ್ರೆ ಇಡೀ ರಾಜ್ಯಕ್ಕೊಂದು, ಅದಂಗೆ ರಾಯಚೂರಿಗೆ ಮಾತ್ರ ಇನ್ನೂರು ಕೋಟಿ ಕೊಡ್ತಾರಂತೆ, ಹಾಸನ ಕೊಡೋದಿಲ್ವಂತೆ. ಹಂಗಿದ್ರೆ ಬಜೆಟ್ ಅಲ್ಲಿ ಯಾಕೆ ನೂರು ಕೋಟಿನ ಇಟ್ಟಿದ್ರಿ ನೀವು ನಗರಾಭಿವೃದ್ಧಿ ನಗ ಹಾಸನವನ್ನ ನಗರ ಪಾಲಿಕೆ ಮಾಡಿದಾಗ? ನಾನು ಆಗ್ಲೇ ಹೇಳದ್ನಲ್ಲ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನಾದ್ರು ಜನ ಹಾಸನದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಠೇವಣಿ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಏನಾದ್ರೂ ನೀವು ಈ ಬಾರಿ ನಾವು ಹಾಸನ ನಗರಸಭೆಯನ್ನ ಮೂರು ವರ್ಷ ಹೆಂಗ್ ಹೇಳ್ತಾ ಇದಾರೆ ನೋಡಿ ಇವರು, ಮೂರು ವರ್ಷ ಮುಂದಿನ ಚುನಾವಣೆ ಬರೋವರೆಗೂ ಇವ್ರು ಅನುದಾನ ಕೊಡೋದಿಲ್ವಂತೆ. ಮುಂದಿನ ಚುನಾವಣೆ ಹತ್ರ ಬಂದಾಗ ಘೋಷಣೆ ಮಾಡಿ ಕಾಂಗ್ರೆಸ್ ಸರ್ಕಾರ ಕೊಡ್ತು ಅಂತ ಹೇಳ್ಕೊಂಡು ತಮ್ದು ಇದನ್ನ ನಿಮ್ದು ಶೋ ಆಫ್ ಮಾಡ್ಕೊಬೇಕು ಅನ್ನೋ ಉದ್ದೇಶ ಆಗಿದ್ರೆ ಜನ ದಡ್ರಿಲ್ಲ ಇವತ್ತು, ಯಾರು ದಡ್ರಿಲ್ಲ ಇಲ್ಲಿ, ಎಲ್ಲಾನು ನೋಡ್ತಾ ಇರ್ತಾರೆ. ಯಾವ ಟೈಮಲ್ಲಿ ಉತ್ತರ ಕೊಡ್ಬೇಕು ಆ ಟೈಮಲ್ಲಿ ಉತ್ತರ ಕೊಡ್ತಾರೆ.
ಮೂರು ವರ್ಷಗಳ ಕಾಲ ಅನುದಾನವನ್ನು ಬಿಡುಗಡೆ ಮಾಡೋಕ್ಕಾಗಲ್ಲ ಅಂದರೆ ಇದು ಯಾವ ರೀತಿ ಅಭಿವೃದ್ಧಿ ಹಾಸನ ಜಿಲ್ಲೆಗೆ ಮಾಡ್ತಾರೆ? ಇಪ್ಪತ್ತಾರನೇ ತಾರೀಕು ಬಂದು ಯಾವ ಪುರುಷಾರ್ಥಕ್ಕೆ ಬಂದು ಇಲ್ಲಿ ಗುದ್ಲಿ ಪೂಜೆ ಮತ್ತೊಂದು ಕಾರ್ಯಗಳಿಗೆ ಕೆಲಸಗಳಿಗೆ ಬರ್ತಾರೆ ನನಗೆ ಅರ್ಥ ಆಗ್ತಾಯಿಲ್ಲ. ನಾನು ಕೂಡ ಮನವಿಯನ್ನು ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಎಲ್ಲ ಕೂಡ ಸೇರಿ ಪ್ರತಿಭಟನೆ ಯಾವ ರೀತಿ ನಾವು ರೂಪುರೇಷೆಗಳು ಮಾಡ್ಕೊಂಡು ನಾವು ಹೋರಾಟವನ್ನು ಮಾಡ್ತೀವಿ ಸರ್. ಮೂರು ವರ್ಷಗಳ ಕಾಲ ನಿಮಗೆ ಅನುದಾನ ಕೊಡೋಕ್ಕಾಗಲ್ಲ, ಹುದ್ದೆನೂ ಕೊಡೋಕ್ಕಾಗಲ್ಲ ಅಂದ್ ಹುದ್ದೆ ಹುದ್ದೆ ಕೊಡೋಕ್ಕಾಗಲ್ಲ ಅಂದರೆ ಅದು ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ ಅಲ್ಲ, ಪೌರಾಡಳಿತ ಸಚಿವರದ ಜವಾಬ್ದಾರಿ. ಹುದ್ದೆಗಳು ಕೊಡುವಂಥದ್ದು ಅವ್ರು ಹೆಚ್ಚುವರಿ ಹುದ್ದೆಗಳನ್ನ ಅವ್ರು ಕೊಡಬೇಕು. ಭಾಳಷ್ಟು ಕ ಕಸದ ಸಮಸ್ಯೆ ಇದೆ, ಯು ಜಿ ಡಿ ಸಮಸ್ಯೆ ಇದೆ, ಪೌರ ಕಾರ್ಮಿಕರದ್ದು ಕೊರತೆ ಇದೆ.